Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನನ್ನು ಯಾರು ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ ಕೂಡ ಫಾಲೋ ಮಾಡಿ. ಒಂದು ಕುಕ್ಕರ್ ತೊಗೊಳ್ಬೇಕು. ಕುಕ್ಕರಲ್ಲಿ ಒಂದು ಗ್ಲಾಸ್ ಬೇಳೆ ತೊಗೊಂಡಿದ್ದೀನಿ. ನೀವು ಯಾವ ಅಳತೆ ತೊಗೊಳ್ತೀರೋ ಅದು ಅಳತೆ. ಒಂದು ಗ್ಲಾಸ್ ಬೇಳೆಗೆ ತೊಳೆದು ಕುಕ್ಕರ್ಗೆ ಹಾಕಿ ಅದಕ್ಕೆ ಎರಡು ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದು ಚೆನ್ನಾಗಿ ಬೇಯಲಿ, ಒಂದೆರಡು ವಿಜಿಲ್ ಬರಲಿ. ನೋಡಿ, ಈ ಥರ ಚೆನ್ನಾಗಿ ಬೆಂದಿರಬೇಕು. ಅದಾದಮೇಲೆ ಯಾವ ಲೋಟದಲ್ಲಿ ನಾವು ಬೇಳೆ ತೊಗೊಂಡ್ವೋ ಅದೇ ಲೋಟದಲ್ಲಿ ಅಕ್ಕಿ ತೊಳೆದು ಹಾಕ್ತಿದ್ದೀನಿ. ಆಮೇಲೆ ಕ್ಯಾರೆಟು, ನಮ್ಮ ಇದು ಬಿಸಿಬೇಳೆಬಾತಿಗೆ ನಿಮ್ಗೆ ಇಷ್ಟವಾದ ತರಕಾರಿಗಳನ್ನ ಹಾಕ್ಕೊಳ್ಬೋದು. ನಾನು ಕ್ಯಾರೆಟು, ಆಲೂಗಡ್ಡೆ, ಬೀನಿಸು, ಆಮೇಲೆ ಬಟಾಣಿ, ಹಸಿ ಬಟಾಣಿ ಹಾಕ್ತಿದ್ದೀನಿ. ಜೊತೆಗೆ ಕಡಲೆಕಾಯಿ ಬೀಜನೂ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಒಂಥರ ಮಧ್ಯೆ ಮಧ್ಯೆ ಸಿಗುವಾಗ ಭಾಳ ಟೇಸ್ಟಿಯಾಗಿ ಅನಿಸುತ್ತೆ, ಭಾಳ ಬೇಗ ಆಗುತ್ತೆ ಬಿಸಿಬೇಳೆಬಾತು. ಇದು ಬಿಸಿಬೇಳೆಬಾತದ ಪೌಡ್ರ್. ಇದು ನಾನು ಎಮ್ ಟಿ ಆರ್ದೇ ಯೂಸ್ ಮಾಡೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು ಖಾರಕ್ಕೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ, ಹುಳಿ ನಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟಕ್ಕೆ ಮಾತ್ರ ಹಾಕ್ಕೊಳ್ಬೇಕು. ಕೆಲವ್ರಿಗೆ ಹುಳಿ ಇಷ್ಟ ಆಗಲ್ಲ, ಆಗಲಿಲ್ಲ ಅಂದರೆ ಅವ್ರು ಹಾಕೋದು ಬೇಡ ಅದನ್ನು. ಇದ್ರ ಜೊತೆಗೆ ನಾನು ಅವರೆಕಾಳನ್ನು ಕೂಡ ಹಾಕ್ತಾಯಿದ್ದೀನಿ. ಹಸಿ ಅವರೆಕಾಳನ್ನ ಹಾಕ್ತೀನಿ ಇದ್ರ ಜೊತೆಯಲ್ಲಿ. ನಮ್ಮ ನಮ್ಗೆ ಯಾವ ತರಕಾರಿಗಳು ಇಷ್ಟ ಅದನ್ನು ಹಾಕ್ಬೋದು. ಬೀಟ್ರೂಟ್ ಹಾಕಬೇಡಿ, ಬೀಟ್ರೂಟ್ ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅದರದ್ದು. ಈಗ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕೋದು ಯೂಶ್ವಲಿ, ಬಟ್ ನಾನೀಗ ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಚೆನ್ನಾಗಿ ಲೂಸಾಗಿ ಬೇಯಬೇಕು ಅದಕ್ಕೆ. ಇದೆಲ್ಲ ಹಾಕಾದ್ಮೇಲೆ ಇದ್ರ ಜೊತೆಗೆ ನಾನು ಹಸಿ ಅವರೆಕಾಳು ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಆದಮೇಲೆ ಒಂದು ಸಲ ಕಂಪ್ಲೀಟ್ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು, ಖಾರ, ಹುಳಿ ಮೂರು ಕರೆಕ್ಟಾಗಿದೆಯಾ ನೋಡಿ. ಖಾರ ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಬಿಸಿಬೇಳೆ ಭಾತದ ಪೌಡ್ರ್ ಹಾಕ್ಬೋದು. ಹಾಕ್ಬಿಟ್ಟು ಮುಚ್ಚಿ ಒಂದು ಎರಡು ವಿಜಿಲ್ ಚೆನ್ನಾಗಿ ಬರಲಿ. ಅಷ್ಟರಲ್ಲಿ ನಾವು ಒಂದು ಬಾಣಲೀಲಿ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಗೋಡಂಬಿನ ಹಾಕ್ಕೊಳ್ಳೋಣ. ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಬಿಟ್ಟು ಸರ್ವ್ ಮಾಡುವಾಗ ಮೇಲೆ ಹಾಕ್ಕೊಳ್ಬೋದು. ಅದನ್ನು ತೆಗೆದಿಟ್ಕೊಂಬಿಡಿ. ಅದನ್ನು ಫ್ರೈ ಮಾಡಾದಮೇಲೆ ಅಲ್ಲಿ ಕುಕ್ಕರಲ್ಲಿ ಅದು ವಿಜಿಲ್ ಬ ಬರಲಿ, ಅಲ್ಲಿವರೆಗೂ ಪಕ್ಕದಲ್ಲಿ ಇದನ್ನ ಇಟ್ಕೊಂಡು ಈ ಕೆಲಸನ ಮುಗಿಸ್ಕೊಂಬಿಡ್ಬೇಕು. ಇದನ್ನು ತೆಗೆದಿಟ್ಕೊಂಬಿಡಿ. ಗೋಡಂಬಿ ಫ್ರೈ ಮಾಡಿರೋದನ್ನೆಲ್ಲ ತೆಗೆದಿಟ್ಕೊಳ್ಳಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಬೇಕು. ಒಗ್ಗರಣೆಗೆ ಹಾಕ್ತಾ ಇರೋದಿದು. ಖಾರಕ್ಕೆಲ್ಲ ಅಲ್ಲಿ ಕರೆಕ್ಟಾಗಿರುತ್ತೆ. ಇದು ಒಗ್ಗರಣೆಗೆ ಹಾಕ್ತಾ ಇರೋದು. ಇದ್ರ ಜೊತೆಗೆ ಇಂಗು ಹಾಕಬೇಕು. ಇಂಗದು ಟೇಸ್ಟೇ ಇದು ಬಿಸಿಬೇಳೆಬಾತಿಗೆ ಚೆನ್ನಾಗಿ ಅನಿಸೋದು. ಹಾಗಾಗಿ ಹಿಂಗು ಸ್ವಲ್ಪ ಜಾಸ್ತಿನೇ ಹಾಕಿ ಹಾಕಿಬಿಟ್ಟು ಅಷ್ಟರಲ್ಲಿ ಕುಕ್ಕರಲ್ಲಿ ನೋಡಿ ಬೆಂದಿದೆ, ತೆಗೀರಿ. ಕುಕ್ಕರ್ ತೆಗೆದಾಗ ಅದೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೆ ಈ ಒಗ್ಗರಣೆ ಹಾಕಿ ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕೊಬ್ಬರಿ ತುರಿ ಹಾಕಬೇಕು. ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದೆರಡನ್ನು ಲಾಸ್ಟಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಬಿಸಿಬೇಳೆಬಾತು ರೆಡಿ ಇದೆ. ಅದ್ರ ಜೊತೆಗೆ ಖಾರ ಬೂಂದಿ ಜೊತೆಗೆ ತಿಂದರೆ ಸೂಪರಾಗಿರುತ್ತೆ. ಇದನ್ನು ನೀವು ಮಾಡಿ ಇದ್ರ ಟೇಸ್ಟ್ ಹೆಂಗಿದೆ ಹೇಳಿ. ಅಲ್ಲಿವರೆಗೂ take care, bye bye, thank you.